ಮಹಾರಾಣಿಯವರಿಗೆ ಇನ್ನೂ ಬೆಳಕಾಗಿಲ್ವೇನೋ? ಆರಾಮಾಗಿ ಮಲಗಿದಾಳೆ. ಸೂರ್ಯ ನೆತ್ತಿ ಮೇಲೆ ಬಂದ್ರು ಹೇಗ್ ಬಿತ್ಕೊಂಡಿದ್ದಾಳೆ ನೋಡು. ಹೀಗೆ ಹೇಳಿದ್ರೆ ನಿಂಗೆ ಗೊತ್ತಾಗಲ್ಲ, ಇರು ಮಾಡ್ತೀನಿ. ಅನು, ಏ ಅನು, ಎದ್ದೇಳೆ, ಇನ್ನು ಎಷ್ಟೊತ್ತಂತ ಮಲಗ್ತೀಯ? ಕೆಲಸ ಎಲ್ಲ ಹಾಗೆ ಇದೆ, ಈಗ ಎದ್ದಿಲ್ಲ ಅಂದ್ರೆ ಅಷ್ಟೇ, ಒಂದ್ ಬಕೆಟ್ ನೀರ್ ತಂದು ಸುರಿತೀನಿ. ಅಮ್ಮ ಅಮ್ಮ, ತುಂಬಾ ಚಳಿ ಆಗ್ತಾ ಇದೆ, ಟಾವೆಲ್ ಕೊಡಮ್ಮ. ಏನಂದೆ? ಟಾವೆಲ್ ಕೊಡ್ಬೇಕಾ? ನೀನೀಗ ಮಲ್ಕೊಂಡ್ರೆ ಕೆಲಸ ಏನ್ ಮೇಲೆ ಸ್ವರ್ಗದಲ್ಲಿರೋ ನಿಮ್ಮಮ್ಮ ಬಂದ್ ಮಾಡ್ತಾಳಾ? ನಾಟಕ ಮಾಡೋದ್ ಬಿಟ್ಟು ಎದ್ದು ಮನೆ ಕೆಲಸ ಮಾಡ್ಬಾ. ಇವಳು ಅನು ಮಲ್ತಾಯಿ ಮಂಜುಳಾ. ಅನು ಚಿಕ್ಕವಳಿದ್ದಾಗಲೇ ತನ್ನ ತಾಯಿಯನ್ನು ಕಳ್ಕೊಂಡಿರ್ತಾಳೆ. ಅನು ಚಿಕ್ಕವಳಿರೋ ಕಾರಣ ಅನು ತಂದೆ ಸತೀಶ್ ಇನ್ನೊಂದು ಮದುವೆ ಮಾಡ್ಕೊಂಡಿರ್ತಾನೆ. ಮಂಜುಳಾ ಬಂದಾಗ ಅನುನ ತನ್ನ ಮಗಳಂತೆ ತುಂಬಾನೇ ಪ್ರೀತಿ ಮಾಡ್ತಾ ಇದ್ಲು. ಆದ್ರೆ ಮಂಜುಳಾಗೆ ಒಂದು ಹೆಣ್ಪಾಪು ಆಗುತ್ತೆ. ಅವಳ ಹೆಸರು ಡಿಂಪು. ಅವಳು ಹುಟ್ಟಿದಾಗ ಅನು ಮೇಲೆ ಇರೋ ಪ್ರೀತಿ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಬರುತ್ತೆ, ಸ್ವಲ್ಪನೂ ಸೇರೋದಿಲ್ಲ. ಅನು ತಂದೆ ಸತೀಶ್ನು ಪಟ್ಟಣದಲ್ಲಿ ಇರ್ತಾನೆ. ತಿಂಗಳಿಗೆ ಒಂದ್ ಸರಿನೋ ಎರಡು ಸರಿನೋ ಬಂದು ಹೋಗ್ತಾ ಇರ್ತಾನೆ. ಮಂಜುಳಾ ಅನು ಮತ್ತೆ ಡಿಂಪು ಇಬ್ಬರನ್ನು ನೋಡ್ಕೊಳ್ತಾ ಹಳ್ಳಿಯಲ್ಲೇ ಇರ್ತಾಳೆ. ಅಮ್ಮ, ನಂಗೆ ತುಂಬಾ ಸುಸ್ತಾಗ್ತಾ ಇದೆ, ಎದ್ದೇಳಕ್ಕೆ ಆಗ್ತಾ ಇಲ್ಲ, ಇನ್ನೂ ಸ್ವಲ್ಪ ಹೊತ್ತು ಮಲಗ್ತೀನಿ, ಟಾವೆಲ್ ಕೊಡಮ್ಮ. ಸರಿ ಮಲ್ಕೋ ಕಂದ, ಯಾರ್ ಬೇಡ ಅಂದ್ರು, ಆದ್ರೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ ಬಂದ್ ಮಲ್ಕೋ. ಮಗಳೇ ಡಿಂಪು, ನೀನು ಇನ್ನೂ ಸ್ವಲ್ಪ ಹೊತ್ತು ಮಲ್ಕೋ ಕಂದ, ನೀನು ಎದ್ಮೇಲೆ ನಿಂಗೆ ಬೂಸ್ಟ್ ಮಾಡ್ಕೊಡ್ತೀನಿ. ಪಾಪ ಅನು ಏನು ಎದುರು ಮಾತಾಡದೆ ಎದ್ದು ಕೆಲಸ ಮಾಡೋದಕ್ಕೆ ಅಂತ ಬರ್ತಾಳೆ. ಅವಳಿಗೂ ಗೊತ್ತು ಕೆಲಸ ಮಾಡಿಲ್ಲ ಅಂದ್ರೆ ಮಲತಾಯಿ ಮಂಜುಳಾ ಊಟ ಏನು ಕೊಡಲ್ಲ ಅಂತ. ಇನ್ನೇನು ಕೆಲಸ ಎಲ್ಲ ಮುಗಿಸಿ ಅಲ್ಲೇ ನಿಂತ್ಕೊಂಡು ಅನು ತನ್ನ ತಾಯಿಯನ್ನು ನೆನೆಸ್ಕೊಂಡು ತುಂಬಾ ದುಃಖ ಪಡ್ತಾಳೆ. ಅಮ್ಮ, ಯಾಕಮ್ಮ ನನ್ನ ಬಿಟ್ಟು ಹೋದೆ ನೀನು? ತುಂಬಾ ನೆನಪಾಗ್ತಾ ಇದೀಯ, ಬಾರಮ್ಮ. ದೇವ್ರಿಗೆ ಹೇಳು, ನನ್ನ ಮಗಳು ಕರ್ಕೊಂಡು ಬರ್ತೀನಿ, ಭೂಮಿಗೆ ಕಳ್ಸ್ಕೊಡು ಅಂತ ಹೇಳಮ್ಮ. ನಾನಿಲ್ಲಿ ಇರಲ್ಲ ಅಮ್ಮ, ಬಾರಮ್ಮ, ಪ್ಲೀಸ್ ಬಾರಮ್ಮ. ಹೊಟ್ಟೆ ತುಂಬಾ ಹಸಿತಾ ಇದೆ. I chicken biryani ಎಲ್ಲ ಕೆಲಸ ಮಾಡಿದ್ದೀನಿ, ಹೊಟ್ಟೆ ತುಂಬಾ ಹಸಿತಾ ಇದೆ. ಅಮ್ಮ ಕೇಳಿದ್ರೆ ಖಂಡಿತ ಕೊಡಲ್ಲ ಅನ್ನೋದಿಲ್ಲ. ಅಮ್ಮ ಅಮ್ಮ, ನಂಗೂ ಚಿಕನ್ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ, ಹೊಟ್ಟೆ ಹಸಿತಾ ಇದೆ, ನಂಗೂ ಕೊಡಮ್ಮ. ನೀನ್ಯಾಕೆ ಬಂದೆ ಇಲ್ಲಿ? ದರಿದ್ರ, ಡಿಂಪುಗ್ ಊಟ ಮಾಡಿಸ್ತಾ ಇದ್ದೀನಿ, ಅಷ್ಟು ಗೊತ್ತಾಗಲ್ವಾ? ಅವಳಿಗೆ ಹೊಟ್ಟೆಗೆ ಹತ್ತಲ್ಲ, ಫಸ್ಟ್ ಇಲ್ಲಿಂದ ಹೋಗು. ಅಲ್ಲೇ ಅಡುಗೆ ಮನೆಯಲ್ಲಿ ನಿನ್ನೆ ಅನ್ನ ಉಳಿದಿದೆ, ತಿನ್ಕೋ ಹೋಗು. ಅಮ್ಮ ಅಮ್ಮ, ಅನು ಅಕ್ಕಗೆ ಸ್ವಲ್ಪ ಕೊಡಮ್ಮ, ಪಾಪ ಹೊಟ್ಟೆ ಹಸುವಂತೆ. ಮುಚ್ಕೊಂಡು ತಿನ್ನು. ಓಹೋ, ಬಂದ್ಬಿಟ್ಲು ಅಕ್ಕನ ಪರ ಮಾತಾಡೋದಕ್ಕೆ. ಹೀಗೆ ಮಾತಾಡಿದ್ರೆ ಇದನ್ನೆಲ್ಲ ತಗೊಂಡೋಗಿ ನಾಯಿಗೆ ಹಾಕ್ತೀನಿ ಅಷ್ಟೇ.
ಅಪ್ಪ, ಯಾಕಪ್ಪ ಇಷ್ಟು ದಿನ ಆದ್ರೂ ಬಂದೇ ಇಲ್ಲ ನೀನು?
ಮಗಳೇ, ನಾನು ಕೆಲಸದಲ್ಲಿ ಬ್ಯುಸಿ ಇದ್ದೆಮ್ಮ, ಅದಕ್ಕೆ ಬರೋಕ್ಕಾಗಲಿಲ್ಲ. ಈಗ 2 ದಿನ ನಿನ್ನ ಜೊತೆಲೇ ಇರ್ತೀನಿ, ಖುಷಿನಾ? ನಿಂಗೆ ಮತ್ತೆ ಡಿಂಪುಗೆ ತಿನ್ನೋದಕ್ಕೆ ನಾನು ಏನೇನೆಲ್ಲ ತಗೊಂಡು ಬಂದಿದ್ದೀನಿ ಗೊತ್ತಾ? ಬಾ ಒಳಗೋಗೋಣ.
ಅನು ಎಲ್ಲೋದ್ಲಿ ಈ ಹುಡುಗಿ? ಅನು, ರೀ, ನೀವ್ ಯಾವಾಗ ಬಂದ್ರಿ? ಬರೋದೊಂದು ಫೋನ್ ಮಾಡಿ ಹೇಳಿಲ್ಲ.
ಅದು ಮಂಜುಳಾ, ನನ್ನ ಫ್ರೆಂಡ್ ಊರಿಗೆ ಹೊಟ್ಟಿದ್ದ, ಹಾಗೆ ನಿಮ್ಮನ್ನೆಲ್ಲ ನೋಡ್ಬೇಕನ್ನಿಸ್ತು, ಅವನ ಗಾಡಿಯಲ್ಲೇ ಬಂದೆ.
ಓ ಹೌದಾ, ಒಳ್ಳೇದಾಯ್ತು ಬಿಡಿ, ಬಸ್ ಚಾರ್ಜ್ ಉಳಿತು. ಅನು ಪುಟ್ಟ, ಎಲ್ಲೋಗಿದ್ದೆ ಅಮ್ಮ? ನಾನು ಅವಾಗಿಂದ ಹುಡುಕ್ತಾ ಇದ್ದೆ ನಿಂಗೆ. ಮೈ ಹುಷಾರಿಲ್ಲ ಅಲ್ವಾ? ಬಾ ಮಗಳೇ, ಬಿಸಿ ಬಿಸಿ ಅನ್ನ ಮಾಡಿದ್ದೀನಿ, ಊಟ ಮಾಡಿ ಔಷಧಿ ಕುಡ್ದು ಸ್ವಲ್ಪ ಹೊತ್ತು ಮಲ್ಕೊಳ್ಳುವಂತೆ.
ಏನು, ಮೈ ಹುಷಾರಿಲ್ವಾ? ಅನು, ಯಾಕಮ್ಮ, ಏನಾಯ್ತು?
ಅಪ್ಪ, ಅದು ನಾನು ಬೆಳಗ್ಗೆ ಮಲ್ಕೊಂಡಾಗ. ರೀ, ಏನಾಗಿಲ್ಲ, ಬೆಳಗ್ಗೆ ಮಲ್ಕೊಂಡಿದ್ಲು, ಸ್ಕೂಲ್ಗೆ ಕಳ್ಸೋದಕ್ಕೆ ಅಂತ ಎಬ್ಸೋದಕ್ಕೆ ಹೋದೆ, ನೋಡಿದ್ರೆ ತುಂಬಾ ಸುಸ್ತಾಗಿದ್ಲು. ಅದಕ್ಕೆ ಇವತ್ತು ಸ್ಕೂಲ್ ಹೋಗೋದೇನ್ ಬೇಡ, ರೆಸ್ಟ್ ಮಾಡು ಅಂತ ಹೇಳ್ದೆ.
ಓ ಹೌದಾ ಮಂಜುಳಾ, ಸ್ಕೂಲ್ಗೆ ಕಳಿಸ್ದೇ ಇರೋದು ಒಳ್ಳೇದಾಯ್ತು. ನನ್ನ ಮಗಳು ಪುಣ್ಯ ಮಾಡಿದ್ದಾಳೆ ನಿನ್ನಂಥ ಅಮ್ಮನ ಪಡೆಯೋಕೆ. Thanks Manjula, ನನ್ನ ಮಗಳನ್ನ ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದೀಯಾ.
ಇದೇನ್ರಿ ಹೀಗೆ ಹೇಳ್ತಾ ಇದ್ದೀರಾ? ನಂಗೂ ಅನು ಮಗಳೇ ಅಲ್ವಾ, ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ಕೈಕಾಲು ಮುಖ ತೊಗೊಂಡು ಬನ್ನಿ, ಇಬ್ರಿಗೂ ಊಟ ಬಡಿಸ್ತೀನಿ. ಇಲ್ಲಿ ನೋಡು, ಸರಿಯಾಗಿ ಕೇಳಿಸ್ಕೊ. ಮನೇಲಿ ನಡೀತಿರೋ ವಿಷಯ ನಿಮ್ಮ ಅಪ್ಪನಿಗೆ ಏನಾದರೂ ಹೇಳಿದ್ರೆ ನಿನ್ನ ಕುತ್ತಿಗೆನ ಕೊಚಕ್ ಅನ್ಸ್ಬಿಡ್ತೀನಿ, ಅರ್ಥ ಆಯ್ತಾ? ಇಲ್ಲಮ್ಮ, ನಾನೇನು ಹೇಳಲ್ಲ, ನಂಗೇನು ಮಾಡಬೇಡ, ಬಿಟ್ಬಿಡು.
ಮಂಜುಳಾ, ಇದೇನಿದು ಕೈಯಲ್ಲಿ ಚಾಕು?
ರೀ, ಚಿಕನ್ ಬಿರಿಯಾನಿ ಮಾಡಿದ್ದೀನಿ, ಅದರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ನಿಂಬೆ ಹಣ್ಣು, ಈರುಳ್ಳಿ ಕಟ್ ಮಾಡಬೇಕಲ್ವಾ, ಅದಕ್ಕೆ ಚಾಕು ತಗೊಂಡೆ.
ಓ ಸರಿ ಸರಿ, ಬೇಗ ಬೇಗ ತಟ್ಟೆ ಮಾಡು ಮಂಜುಳಾ. ಮನೆ ಊಟ ತಿಂದು ತುಂಬ ದಿನಗಳಾಯಿತು, ಹೊಟ್ಟೆ ತುಂಬ ಹಸಿತಾ ಇದೆ.
ಸರಿ ಆಯ್ತು ರೀ, 2 ನಿಮಿಷ.
ಅನು ಪುಟ್ಟ ತಗೋ, ಇದು ನಿಂಗೆ. ಡಿಂಪು ತಗೋ ಪುಟ್ಟ, ಇದು ನಿಂಗೆ. ಮಂಜುಳಾ, ಇದು ನಿಂಗೆ ಸೀರೆ.
ಮಕ್ಕಳಿಗಷ್ಟು ಬಟ್ಟೆ ತಂದಿದ್ರೆ ಸಾಕಿತ್ತು, ನಂಗೆ ಯಾಕೆ ಸೀರೆ ತರಕ್ ಹೋದ್ರಿ?
ಇರಲಿ ತಗೋ ಮಂಜುಳಾ, ನೀ ನನ್ನ ಅದೃಷ್ಟ ದೇವತೆ ಇದ್ದಂಗೆ. ನಾನಿಲ್ಲ ಅಂದರೂ ಮನೆ ಜವಾಬ್ದಾರಿ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತೀಯ, ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೋತೀಯ. ಸೀರೆ ಒಂದು ಚಿಕ್ಕ ಉಡುಗೊರೆ ಅಷ್ಟೇ. ಮಕ್ಕಳ, ನಾನು ಊರಿಗೆ ಹೋಗ್ಬೇಕಾದ್ರೆ ನೀವಿಬ್ಬರು ಈ ಫ್ರಾಕ್ಸ್ ನನಗೆ ಹಾಕೊಂಡು ತೋರಿಸ್ಬೇಕು. ನನ್ನ ಮುದ್ದು ರಾಜ್ಕುಮಾರಿಯರು ಹೇಗೆ ಕಾಣಿಸ್ತಾರೆ ಅಂತ ನಾನು ನೋಡೋದು ಬೇಡವಾ?
ಸರಿಯಪ್ಪ.
ಫ್ರಾಕ್ ನಮ್ ಡಿಂಪುಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ರಿ?
ಹೌದು ಹೌದು, ಇಬ್ಬರಿಗೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಹೋದ್ಮೇಲೆ ಇಬ್ಬರದ್ದು ದೃಷ್ಟಿ ತೆಗೆದು ಮಂಜುಳಾ.
ಸರಿ ರೀ, ಇಬ್ಬರಿಗೂ ದೃಷ್ಟಿ ತೆಗೆದಾಕ್ತೀನಿ. ಅದರಲ್ಲೂ ಅನುಗಂತೂ ನಿಮ್ ದೃಷ್ಟಿನೇ ಆಗಿರುತ್ತೆ, ಅವಳಿಗೆ 2 ಸಲ ತೆಗೆದಾಕ್ತೀನಿ.
ಡಿಂಪು, ಅನು, ನಾನಿನ್ನು ಬರ್ತೀನಿ, ಬಸ್ಗೆ ಟೈಮ್ ಆಯಿತು. ಆಫೀಸ್ಗೆ ರಜೆ ಕೊಟ್ಟಾಗ ಮತ್ತೆ ಬರ್ತೀನಿ. ನೀವಿಬ್ಬರು ಚೆನ್ನಾಗಿ ಓದಬೇಕು ಆಯಿತಾ?
ಆಯ್ತು ಅಪ್ಪ.
ಮಂಜುಳಾ, ನಾನಿನ್ನು ಬರ್ತೀನಿ, ಮನೆ ಕಡೆ ಜೋಪಾನ. ಇತ್ತಗೋ ದುಡ್ಡು, ಮನೆ ಖರ್ಚಿಗೆ ಬೇಕಾಗುತ್ತೆ.
ಸರಿ ರೀ, ಹುಷಾರಾಗಿ ಹೋಗಿ ಬನ್ನಿ. ಪಾಪ ಅನು ಅಪ್ಪ ಬಂದಿದ್ರು ಅಂತ ತುಂಬ ಖುಷಿಯಲ್ಲಿದ್ಲು. ಆದರೆ ಇವತ್ತು ಅಪ್ಪ ಮತ್ತೆ ವಾಪಸ್ ಹೋಗ್ತಾ ಇರೋದು ನೋಡಿ ಕಣ್ಣಲ್ಲಿ ನೀರು ತುಂಬ್ಕೋತಾಳೆ. ಯಾಕೆ ಅಂದರೆ ಅಮ್ಮ ಯಾವತ್ತೂ ಅಮ್ಮನೇ ಅಲ್ವಾ ಫ್ರೆಂಡ್ಸ್? ಇವತ್ತಿನ ಈ ಎಮೋಷ್ನಲ್ ಕಾರ್ಟೂನ್ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಮುಂದಿನ ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.